ಸಜ್ಜಿಗೆ ಮಾಡಲಿಕ್ಕೆ
ನಾನಿಲ್ಲಿ 1 ಕಪ್ನಷ್ಟು ಮೀಡಿಯಮ್ ರವೆ ಅಥವಾ ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ. 1 ಕಪ್ ರವೆಗೆ 1 ಕಪ್ನಷ್ಟು ಬೆಲ್ಲ ಅಥವಾ ಅದಕ್ಕಿಂತ ಸ್ವಲ್ಪ ಕಡಿಮೆ ಕೂಡ ಹಾಕೋಬೋದು. 2ರಿಂದ 3 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ದ್ರಾಕ್ಷಿ, ಗೋಡಂಬಿ ಹಾಗೆ 3 ಲವಂಗ ತೊಗೊಂಡಿದ್ದೀನಿ. ತುಪ್ಪ 1/4 ಕಪ್ಪಿಂದ ಅರ್ಧ ಕಪ್ವರೆಗೂ ನೀವು ಹಾಕೋಬೋದು. ಹಾಗೆ ನೀರು ತಗೊಳ್ಳಿ. 1 ಕಪ್ ರವೆಗೆ ಸುಮಾರು 3 ಕಪ್ನಷ್ಟು ನೀರು ಬೇಕು. ಸಕ್ಕರೆ ಹಾಕಿದ್ರೆ 2.5 ಕಪ್ ಸಾಕು, ಆದರೆ ಬೆಲ್ಲಕ್ಕಾದರೆ 3 ಕಪ್ ಹಾಕೊಳ್ಳಿ. ಹಾಗೆ ಒಂದು ಅರ್ಧ ಬಾಳೆಹಣ್ಣು ಹಾಕೋತಾ ಇದ್ದೀನಿ. ಬಾಳೆಹಣ್ಣು ಹಾಕೋದ್ರಿಂದ ಸಜ್ಜಿಗೆ ತುಂಬ ರುಚಿಯಾಗುತ್ತೆ, ಬೇಕು ಅಂದರೆ ಹಾಕೋಬೋದು. ಇವಾಗ ಮಾಡೋದು ನೋಡೋಣ. ಮೊದಲಿಗೆ ಬೆಲ್ಲ ಕರಗ್ಸೋಕೆ ಇಟ್ಕೋಬೇಕು. 3 ಕಪ್ನಷ್ಟು ನೀರಿಗೆ 1 ಕಪ್ ಬೆಲ್ಲನ ಹಾಕ್ಕೊಂಡು ಇದು ಕುದಿಬಾರ್ದು, ಜಸ್ಟ್ ಕರ್ಗಿದ್ರೆ ಸಾಕು. ಬಿಸಿ ಆಗಬೇಕು ನೀರು, ಒಟ್ಟು ತಣ್ಣಗಿರಬಾರ್ದು. ಒಂದು ಕಡೆ ಇದನ್ನು ಬಿಸಿ ಮಾಡೋಕೆ ಇಟ್ಕೊಳ್ಳಿ, ಇದನ್ನು ಶೋಧಿಸಿ ಇಟ್ಕೋಬೇಕು. ಇನ್ನೊಂದು ಕಡೆ ದ್ರಾಕ್ಷಿ ಗೋಡಂಬಿನ ಹುರ್ಕೊಳ್ಳೋಣ. ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಮೊದಲಿಗೆ ಗೋಡಂಬಿ ಹಾಕ್ಕೊಳ್ಳಿ. ಗೋಡಂಬಿ ಸ್ವಲ್ಪ ಬಣ್ಣ ಬದಲಾದ ಮೇಲೆ ಸ್ವಲ್ಪ ಗೋಲ್ಡ್ ಕಲರ್ ತಿರುಗ್ತಿದೆ ಅಂದಾಗ ದ್ರಾಕ್ಷಿನೂ ಹಾಕ್ಕೊಂಡು ದ್ರಾಕ್ಷಿ ದಪ್ಪ ಆಗೋವರೆಗೂ ಹುರ್ಕೊಳ್ಳಿ. ತುಂಬ ಸುಲಭವಾಗಿ ಬೇಗನೆ ಮಾಡ್ಬೋದು ಈ ಸಜ್ಜಿಗೆನ. 10ರಿಂದ 15 ನಿಮಿಷ ಸಾಕು. ನೋಡಿ, ಈ ರೀತಿ ದ್ರಾಕ್ಷಿ ದಪ್ಪ ಆದಮೇಲೆ ಇದನ್ನು ಒಂದು ಬೌಲ್ಗೆ ತೆಗೆದಿಟ್ಕೊಳ್ಳಿ. ಇವಾಗೇ ಲವಂಗ ಹಾಕೊಳ್ಳಿ, ಒಳ್ಳೆ ಫ್ಲೇವರ್ ಬರುತ್ತೆ. ಸೊ ಲವಂಗ ಹಾಕಿ ಸ್ವಲ್ಪ ಹುರ್ಕೊಂಡು ರವೆ ಹಾಕೊಳ್ಳಿ. ಸಣ್ಣ ರವೆ ನೀವು ಹಾಕೊಂಡ್ರೆ ಸ್ವಲ್ಪ ಮುದ್ದೆ ಆಗಿಬಿಡುತ್ತೆ. ಸೊ ಮೀಡಿಯಮ್ ರವೆ, ಬಾಂಬೆ ರವೆಲಿ ಚೆನ್ನಾಗಾಗುತ್ತೆ ಈ ಸಜ್ಜಿಗೆ. ರವೆನ ಸುಮಾರಾಗಿ ಒಂದು 4-5 ನಿಮಿಷನೇ ಹುರ್ಕೋಬೇಕು ಚೆನ್ನಾಗಿ. ತೀರಾ ಉಪ್ಪಿಟ್ಟು ಹುರಿಯಂಗೆ ಕೆಂಪು ಹುರಿಬಾರ್ದು, ಬಟ್ ಕ್ರಿಸ್ಪಾಗಿರಬೇಕು. ಮೆತ್ತಗಿದ್ರೆ ಹಸಿ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಸಣ್ಣ ಉರಿನಲ್ಲೇ ಇಟ್ಕೊಂಡು ಸುಮಾರಾಗಿ ಒಂದು 3-4 ನಿಮಿಷ ಈ ರೀತಿ ಕಲರ್ ಸ್ವಲ್ಪ ಲೈಟಾಗಿ ಚೇಂಜ್ ಆಗೋವರೆಗೂ ಹುರ್ಕೊಂಡು ಆ ಬಾಳೆಹಣ್ಣು ಹಾಕೊಳ್ಳಿ. ನಾನೊಂದು ಅರ್ಧ ಪಚ್ಚ ಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ. ಇಷ್ಟ ಇದ್ದರೆ ಹಾಕೊಳ್ಳಿ, ಮಾತ್ರ ಒಳ್ಳೆ ಫ್ಲೇವರ್ ಬರುತ್ತೆ, ಬಾಳೆಹಣ್ಣಿಂದ ರುಚಿನೂ ಚೆನ್ನಾಗಿರುತ್ತೆ. ಇದಕ್ಕೆ ಹಾಲು ಸೇರಿಸ್ಬಾರ್ದು, ಬೆಲ್ಲ ಹಾಕಿರೋದ್ರಿಂದ ಹಾಲು ಸೇರಿಸ್ಬೇಡಿ. ನಾನು ನೋಡಿ ನೀರಲ್ಲಿ ಕರಗಿಸಿಟ್ಕೊಂಡಿದ್ದೀನಿ, ಬಿಸಿಯಾಗಿದೆ ನೀರು. ಇದನ್ನು ಸ್ವಲ್ಪನೇ ಹಾಕೋಬೇಕು, ಬೆಲ್ಲನ ಶೋಧಿಸಿಟ್ಕೋಬೇಕು. ಬೆಲ್ಲದ ನೀರನ್ನ ಈ ರೀತಿ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ರವೆ ಬೇಯೋವರೆಗೂ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಬಾಳೆಹಣ್ಣು ನೀರು ಜೊತೆಗೇ ಬೆಂದ್ಕೊಳ್ಳುತ್ತೆ. ಸ್ವಲ್ಪ ಈ ರೀತಿ ಮ್ಯಾಶ್ ಮಾಡಿಕೊಂಡು ಈ ರೀತಿ ಸ್ವಲ್ಪನೇ ಬೆಲ್ಲದ ನೀರು ಹಾಕ್ಕೊಂಡು ತಿರುಗಿಸ್ಕೊಳ್ಳಿ. ಹಬ್ಬಗಳಲ್ಲಿ ಏನಾದರೂ ನೈವೇದ್ಯ ಮಾಡಬೇಕು, ಬೇಗ ಮಾಡಬೇಕು ಅಂದರೆ ಖಂಡಿತ ಇದನ್ನು ಮಾಡ್ಬೋದು. ಲಕ್ಷ್ಮಿಗೆ ತುಂಬಾ ಇಷ್ಟ ಅಂತಾರೆ ಸಜ್ಜಿಗೆ. ರವೆಲ್ ಮಾಡಿರೋ ಅಂಥ ಐಟಮಲ್ಲಿ ತುಂಬ ಈಸಿಯಾಗಿ ಮಾಡೋ ಅಂಥ ರೆಸಿಪಿ. ಶುಗರ್ ಇರೋರು ಇರ್ಬೋದು ಅಥವಾ ದಪ್ಪ ಇರೋರು ಕೇಸರಿ ಬಾತ್ ತಿನ್ನಬೇಕು ಅಂತ ಆಸೆ ಆದರೆ ಖಂಡಿತ ಈ ಬೆಲ್ಲನ ಹಾಕ್ಕೊಂಡು ನೀವು ಮಾಡ್ಕೋಬೋದು.
ಬೆಲ್ಲ ನಿಮಗೆ 1 ಕಪ್ಪೇ ಹಾಕೋಬೇಕಂತೇನಿಲ್ಲ, 3/4 ಕಪ್ ಕೂಡ ಹಾಕೋಬೋದು. ತುಪ್ಪನೂ ಅಷ್ಟೇ, ನಿಮಗೆ ಎಷ್ಟು ಬೇಕಷ್ಟು ಹಾಕೋಬೋದು. ಒಂದು 2-3 ಸ್ಪೂನ್ ಹಾಕೊಂಡು ಕೂಡ ಸಜ್ಜಿಗೆ ಮಾಡ್ಬೋದು. ನೋಡಿ, ಇದನ್ನು ಒಂದು 2-3 ನಿಮಿಷ ಸಣ್ಣ ಉರಿನಲ್ಲೇ ಬೇಯಿಸ್ಕೋಬೇಕು. ಈ ರೀತಿ ರವೆ ಎಲ್ಲ ಚೆನ್ನಾಗಿ ಬೆಂದಿದೆ. ನಾವು ತುಪ್ಪ ಬರೀ ದ್ರಾಕ್ಷಿ ಗೋಡಂಬಿ ಹುರ್ಕೊಳಕ್ಕೆ ಮಾತ್ರ 1-2 ಸ್ಪೂನ್ ಹಾಕೊಂಡಿದ್ವಿ. ಸೊ ಇವಾಗ ಸೇರಿಸ್ಕೊಳ್ಳಿ, ನಿಮಗೆ ಎಷ್ಟು ಬೇಕು ಅನಿಸುತ್ತೆ ಅಷ್ಟು ಸೇರಿಸ್ಕೋಬೋದು. ಕೆಲವರು 1 ಕಪ್ ರವೆಗೆ 1 ಕಪ್ ಅಷ್ಟು ಕೂಡ ಹಾಕ್ತಾರೆ, ಅರ್ಧ ಕಪ್ ಹಾಕೋರು ಹಾಕ್ತಾರೆ. ನಾನಿಲ್ಲಿ ಸ್ವಲ್ಪ ಹಾಕೊಂಡಿದ್ದೀನಿ, ಒಂದು 1/4 ಕಪ್ನಷ್ಟು ಹಾಕೊಂಡಿದ್ದೀನಿ. ಈ ಸ್ವಲ್ಪನೇ ಒಂದು 2-2 ಸ್ಪೂನ್ನ ಹಾಕ್ಕೊಂಡು ತುಪ್ಪ ಬಿಡೋವರೆಗೂ ಈ ರೀತಿ ರವೆನ ಹುರ್ಕೋಬೇಕು. ಒಳ್ಳೆ ಟೇಸ್ಟ್ ಇರುತ್ತೆ ಮಾತ್ರ. ಅದು ಬೆಲ್ಲದ ಜೊತೆಗೆ ಬಾಳೆಹಣ್ಣು ಹಾಕಿದ್ರಂತೂ ಇನ್ನೂ ರುಚಿ ಜಾಸ್ತಿ. ನೋಡಿ, ಈ ರೀತಿ ಪ್ಯಾನ್ ಬಿಡುತ್ತೆ, ಒಟ್ಟುಗೂಡುತ್ತೆ, ಅಲ್ಲಿವರೆಗೂ ಈ ರೀತಿ ಹುರ್ಕೊಳ್ಳಿ. ಜಸ್ಟ್ 1-1.5 ನಿಮಿಷ ತಗೊಳುತ್ತಷ್ಟೇ. ಈ ರೀತಿ ರವೆ ಎಲ್ಲ ಚೆನ್ನಾಗಿ ಬೆಂದಮೇಲೆ ಈ ರೀತಿ ಒಟ್ಟುಗೂಡ್ತಿದೆ ಅಂದಾಗ ಹುರಿದಿರೋ ಅಂಥ ದ್ರಾಕ್ಷಿ ಗೋಡಂಬಿ ಹಾಗೆ ಏಲಕ್ಕಿ ಕಾಯಿ ಪುಡಿನ ಹಾಕ್ಕೊಂಡು ಮೇಲೆ ಇನ್ನೊಂದು 2 ಸ್ಪೂನ್ ತುಪ್ಪ ಬೇಕು ಅಂದರೆ ನೀವು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸೈಡಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಸ್ವಲ್ಪ ಲೈಟಾಗಿ ತುಪ್ಪ ಬಿಡ್ತಿದೆ. ಸೊ ಇಷ್ಟಾದರೆ ಸಾಕು. ನೋಡಿ, ಈ ರೀತಿ ಎಲ್ಲ ಒಟ್ಟುಗೂಡ್ತಿದೆ. ಇದನ್ನು ತಕ್ಷಣಕ್ಕೆ ನೀವು ಸರ್ವ್ ಮಾಡೋದಕ್ಕಿಂತ ಒಂದು 2-2 ನಿಮಿಷ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಕಾವನಲ್ಲಿ ಇಟ್ಟರೆ ರವೆ ಚೆನ್ನಾಗಿ ಅರಳುತ್ತೆ, ಹೂವು ಥರ ಆಗುತ್ತೆ ಕೇಸರಿ ಬಾತು. ನೋಡಿ, ಈ ರೀತಿ ಸ್ಪೂನಿಂದ ಈಸಿಯಾಗಿ ಬೀಳುತ್ತೆ, ಅಂಟ್ತಾ ಇಲ್ಲ. ಇಷ್ಟಾದರೆ ಹದವಾಗಿದೆ ಅಂಥೇಳಿ.